ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಾವೀಗ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಬೀರಬ್ಬಿ ಎಂಬ ಪ್ರದೇಶದಲ್ಲಿದ್ದೇವೆ. ಒಂದು ವಿಶೇಷವಾದ ಯೋಜನೆಯ ಬಗ್ಗೆ ನಿಮ್ಮೊಂದಿಗೆ ಹೇಳಲಿಕ್ಕೆ ಬೇಕಾಗಿ ಬಂದಿದ್ದೇನೆ. ಈ ಪ್ರದೇಶದಲ್ಲಿ ನಾವು ಕಾಣ್ತಾ ಇರುವ, ಅಂದರೆ ಈ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ನಾವು ಕಾಣ್ತಾ ಇರುವ ಅತ್ಯಂತ ದುರಂತ ಅಂತ ಹೇಳಿದರೆ, ಹಲವಾರು ಶರಾಬು ಕುಡಿಯುವ, ಸಾರಾಯಿ ಕುಡಿಯುವಂತಹ ಯುವಕರ ಅಥವಾ ಸಾರಾಯಿ ಕುಡಿಯುವಂತಹ ಮನುಷ್ಯರ ಮನೆಗಳು, ಆ ಮನೆಗಳ ಅವರ ಪತ್ನಿಯಂದಿರ ಅವರ ಮಕ್ಕಳ ಅವಸ್ಥೆ ಅತ್ಯಂತ ಶೋಚನೀಯವಾಗಿದೆ, ಕರುಣಾಜನಕ ಸ್ಥಿತಿಯಾಗಿದೆ. ನಾವು ಹಲವು ಮನೆಗಳಿಗೆ ಭೇಟಿ ಕೊಟ್ಟೆವು, ಆ ಮನೆಯವರೊಂದಿಗೆ ನಾವು ಮಾತನಾಡಿದೆವು. ಅವರ ಕಣ್ಣೀರ ಕಥೆಗಳು, ಅದಕ್ಕೆ ಪರಿಹಾರ ಏನು ಅಂತ ತಿಳಿತಾ ಇಲ್ಲ, ಅಷ್ಟೊಂದು ದಾರುಣವಾದ ಸ್ಥಿತಿ. ನಾನು ಇದರೊಟ್ಟಿಗೆ ಒಂದು ವಿಡಿಯೋ ಪ್ಲೇ ಮಾಡ್ತಾ ಇದ್ದೇನೆ. ಆ ಒಂದು ಶರಾಬು ಕುಡಿದು ಯಾವತ್ತು ಬಂದು ಬೀಳುವ ಆ ಮನುಷ್ಯನ ಹೆಂಡತಿ ಹೇಳುವುದು ನಿಮಗೆ ಕೇಳಬಹುದು. ಇವರೇನು ದುಡಿತಾರೆ ಈಗ?
ಈಗ ಏನು ದುಡಿಯಲ್ರಿ, ಗುಜರಿ ಆರಿಸ್ತಾರೆ, ಅವ್ರು ಕೂಲಿಯಾಗ ಮಾಡ್ಕೊಂತಾರೆ. ನಾವು ನಮ್ಮ ಮಕ್ಳು ಮನೆ ಕೆಲಸ ಮಾಡ್ತಾರೆ, ನಾವು ಹೋಟ್ಲ್ ಕೆಲ್ಸಕ್ಕೆ ಹೋಗ್ತೀವಿ, ಕ್ಲೀನ್ ಮಾಡ್ಕೊಂತೀವಿ.
ನಿಮ್ಮ ಮಕ್ಕಳು ಮನೆ ಕೆಲಸಕ್ಕೆ ಹೋಗ್ತಾರ?
ಇವಳು ಎರಡು ಮನೆ ಮಾಡ್ಕೊಂಬರ್ತಾಳೆ ಸಾಲಿಗೆ.
ಇವಳ ಇಲ್ವಾ?
ಇವಳು
ನೀನು ಎರಡು ಮನೆಗೆ ಹೋಗ್ತೀಯ ಕೆಲಸಕ್ಕೆ?
ಇವಳು ಎರಡು ಮನೆ ಮಾಡ್ಕೊಂಬರ್ತಾಳೆ.
ಇವಳು ಎರಡು ಮನೆಗೆ ಹೋಗ್ತೀಯ.
ಹ್ಞೂ, ಅವಳು ತಿಂಗ್ಳಿಗೆ ಒಂದು ಹದಿನೇಳು ನೂರು ದುಡಿತಾಳ್ರಿ, ಈಗ ಒಂದು ಹದಿನೈದು ನೂರು ದುಡಿತಾಳೆ
ಇವಳು ಎಷ್ಟು ದುಡಿತಾಳೆ? ಹದಿನೇಳು ನೂರು ನಿಂಗೆ ಸಾವಿರದ ಏಳ್ನೂರು,
ಸರ್
ಹದಿನೈದು ನೂರು ದುಡಿತೀವಿ.
ದುಡಿತಾಳೆ.
ಇವಳು ಹೋಗ್ತಾಳ
ಇಲ್ಲ, ಅವಳು ಹೋಗಲ್ರಿ, ಮನೆ ಕೆಲಸ ಮಾಡ್ ಮಾಡ್ಕೊಂಡು.
ಮನೆ ಕೆಲಸ ಮಾಡ್ತಾರೆ. ನೀವೇನು ಮಾಡ್ತಿದ್ದೀರಿ?
ನಾವು ಹೋಟ್ಲಾಗ ಕೆಲ್ಸಕ್ಕೆ ಹೋಗ್ತೀವಿ.
ಎಷ್ಟು ದುಡಿತೀರಿ?
ನಮಗೆ ಆರು ಸಾವಿರ ಕೊಡ್ತಾರೆ ರೀ ತಿಂಗಳ ತಿಂಗಳ ಅದ್ರ ಜೀವನ ನಡೀತೈತಿ.
ಆರು ತಿಂಗಳು. ಅದರಲ್ಲೇ ಜೀವನ ನಡೀತಾ ಇದೆ. ಇವರು ಕುಡಿದು ಬಂದು
ಏ ಅಷ್ಟು
ಇವರು ನಿಮ್ಮ ಹತ್ರ ಇದು ಮಾಡ್ತಾರೆ, ಚೆನ್ನಾಗಿ ಹೇಳ್ತಾರ?
ಚೆನ್ನಾಗಿರ್ತಾರೆ. ದುಡ್ಡೆಲ್ಲ ಕೇಳ್ತಾರೆ ಒಂದೊಂದು ಸತಿ, ಕೊಡಲ್ಲ ಅಂದ್ರೆ ಸಾಮಾನು ಮಾರಕ, ಅದು ಮಾರಕ, ಇಲ್ಲ ಮಕ್ಳು ಹೊಡೆಯೋದು ಆ ಥರ ಮಾಡ್ತಾರೆ ಒಂದೊಂದು ಸತಿ. ನಾವು ಮತ್ತೆ ಮರ್ಯಾದೆ ಹೋಕತ್ತೆ ಅನ್ನೋದು ಬಾಗ್ಲ ಜಳೋದು, ಸುಮ್ಮನೆ ಇರೋದು ಅಷ್ಟೇ.
ನಿಮ್ಗೆ ಹೊಡಿತಾರ?
ನಮಗೆ ಒಂದೊಂದು ಸತಿ ಹೊಡಿತಾರೆ ಅದ್ರ, ಆದ್ರೆ ಸುಮ್ಮನೆ ಇರ್ತೀವಿ ನಾವು.
ಮಕ್ಕಳಿಗೆ ಹೊಡಿತಾರ?
ಹ್ಞೂ, ಮಕ್ಕಳಿಗೆ ಒಂದೊಂದು ಸತಿ ಹೊಡಿತಾರೆ.
ನಿಮ್ಗೆ ಹೊಡಿತಾರ?
ಅಷ್ಟು
ಇವರು ಬಿಡಿ, ಅವರು ಗಟ್ಟಿ ಗಟ್ಟಿ ಮುಟ್ಟಾಗಿದ್ದಾರೆ ಅಲ್ಲ. ಏನು ಹೆಸರು ನಿಂದು? ಅಖಿಲ ಬಾನು. ನಿಂದು? ಹಸೀನ. ನಿಂದು?
ಆಶಿಕ.
ಆಶಿಕ. ಒಳ್ಳೊಳ್ಳೆ ಹೆಸರು.
ಸ್ವಲ್ಪ ಚೆನ್ನಾಗಿ ಓದ್ಬೇಕು ಅಷ್ಟೇನೇನಿಲ್ಲ.
ಅವ್ರು ಚೆನ್ನಾಗಿ ನಾವು ಓದಿಸ್ತೇವೆ, ಏನೇನು ಟೆನ್ಷನ್ ಮಾಡಬೇಡಿ.
ಹ್ಞೂ
ನಾವು ನೀವು ಸರಿ ಮಾಡ್ತಾನೆ, ನಾನು ಏನು ಟೆನ್ಷನ್ ಮಾಡಬೇಡಿ. ಮಕ್ಕಳನ್ನು ದುಡಿಲಿಕ್ಕೆ ಕಳಿಸ್ಬೇಡಿ.
ಹ್ಞೂ
ನಿಮಗೆ ರೇಷನ್ ನಾವು ವ್ಯವಸ್ಥೆ ಮಾಡ್ತೇವೆ, ಅವ್ರು ನಿಮ್ಗೆ ಕರ್ಕೊಂಡು ವ್ಯವಸ್ಥೆ ಮಾಡ್ತೇನೆ. ಮಕ್ಕಳು ನಾವು ಚೆನ್ನಾಗಿ ಕಳಿಸ್ತೇವೆ. ಆಯ್ತು ಮಕ್ಕಳೇ, ನಿಮಗೆ ಯಾರಿಗೆ ಬೇಕಾದಲ್ಲಿ ನಾವು ಮಾಡಿ ಕಳಿಸ್ಕೊಡ್ತೇವೆ. ನಮ್ಮದು ಹೆಣ್ಮಕ್ಕಳ ಮದ್ರಸೆ ಸ್ಟಾರ್ಟ್ ಮಾಡಲಿಲ್ಲ, ಅದೆಲ್ಲರೂ ಸ್ಟಾರ್ಟ್ ಮಾಡಿದರೆ ಅಲ್ಲಿ ಅವ್ರಿಗೆ ಕಳಿಸುವ.
ಹ್ಞೂ
ಮಕ್ಕಳು ದುಡಿಲಿಕ್ಕೆ ಕಳಿಸೋದು ಬೇಡ, ಆಯ್ತಾ? ನೀವು ಬೇಡ, ಹೋಗೋದು ಬೇಡ, ನಾವು ವ್ಯವಸ್ಥೆ ಮಾಡ್ತೇವೆ.
ಹೋಗೋದು ಬೇಡ. ಒಂದೊಂದು ನನಗೆ ಹೋದ ವರ್ಷ ಆರಾಮಿದ್ದಿಲ್ಲ ರೀ, ಶುಗರ್ ಬಂದು ಟೈಫಾಯ್ಡ್ ಬಂದು ಅವ್ರ ಕೆಲಸ ಮಾಡಿ ನನ್ನ ಆಸ್ಪತ್ರೆಗೆ ತೋರಿಸಿ ಆರಾಮ್ ಮಾಡ್ಯಾರ. ಮೂರು ತಿಂಗಳು ನನಗೆ ಟೈಫಾಯ್ಡ್ ಜ್ವರ, ಶುಗರ್.
ನಿಮ್ಮ ಮಕ್ಕಳು
ಈಗಾದರೂ ಡೈಲಿ ಶುಗರ್ ಗುಳಿಗೆನ ಹೋಗ್ಬೇಕು. ಅವರೇ ನನಗೆ ಜೋಪಾನ ಮಾಡೋದು ಒಂದೊಂದು ಸತಿ.
ನಿಮ್ಮ ಮಕ್ಕಳು
ನಮ್ಮ ಮಕ್ಕಳು ಡೈಲಿ ಅವರೇ ಜಾಸ್ತಿ ಮಾಡಿ ಗುಳ್ಗೆ ಕೊಡ್ತಾರೆ.
ಎಲ್ಲ ಟೆನ್ಷನ್ನಿಗೆ ಶುಗರ್ ಈಗ ಬಿ ಪಿ ಎಲ್ಲ ಬಂದ್ಬಿಟ್ಟೈತಿ.
ಎಲ್ಲ ವ್ಯವಸ್ಥೆ ಮಾಡುವ. ಅವ್ರ ಹೆಸರೇನು?
ಹಸನ್ ಸರ್.
ಹಸನ್ ಸಾಬ್. ಏನು ಟೆನ್ಷನ್ ಏನು ಮಾಡಬೇಡಿ, ಧೈರ್ಯವಾಗಿರಿ, ಅಲ್ಲಾಹ್ ಇದ್ದಾನೆ.
ಏನು ಮಾಡೋದ್ರಿ, ಈ ಥರ ಕರ್ಕೊಂಬಂದು ಆ ಕಡೆ ಅಪ್ಪ ಅಮ್ಮನೇ ಇಲ್ಲ ಯಾರು. ನಾವು ದುಡ್ಕೋಬೇಕು, ನಾವು ಉಣ್ಬೇಕು.
ನೀವು ನಮಾಜ್ ಮಾಡ್ತಿದ್ದೀರಾ?
ಇವ್ರ ಜೊತೆ ಮಾಡ್ತೀರ ಬರಲ್ಲ ನನಗೆ, ಅವ್ರ ಹೇಳ್ಕೊಡ್ತಾರೆ ಮಕ್ಳು.
ಮಕ್ಕಳು ಹೇಳ್ಕೊಡ್ತಾರೆ, ಮಕ್ಕಳೆಲ್ಲ ಮದ್ರಸೆಲ್ಲ ಕಲಿತಾರಲ್ಲ.
ಹ್ಞೂ ಅಯ್ಯ ಚೆನ್ನಾಗಿ ಓದ್ತಾರೆ ರೀ, ನಮಾಜ್ ಒಟ್ಟ ತಪ್ಸಲ್ಲ.
ನಿಮಗೆ ಏನು ಕಡಿಮೆ ರೇಷನ್ ಇಲ್ಲ ಅಂತ ಹೇಳಿದರೆ ಮಕ್ಕಳಿಗೆ ಕಳಿಸ್ಬೇಡಿ, ಹಜರತ್ತಿಗೆ ಹೇಳಿ ಕಳಿಸಿ, ನಾನು ರೇಷನ್ ತಿಂಗಳಿಗೆ ಕಳಿಸ್ತೇನೆ, ಅವ್ರದ್ದು ಸರಿ ನಾನು ರೆಡಿ ಮಾಡ್ತೇನೆ.
ನಮಾಜ್ ಮಾಡ್ದಾಗಿಂದ ಏನು ಊಟಕ್ಕೆ ಏನು ತೊಂದರೆ ಇಲ್ಲ ರೀ.
ಅಲ್ಹಮ್ದುಲಿಲ್ಲಾಹ್
ಈಗ ನಾಲ್ಕೈದು ತಿಂಗಳಿಂದ ನಮಗೇನು ಕೊರತೆ ಮಾಡಿಲ್ಲ ದೇವರು. ನಾವು ಹೆಂಗೆ ನಮಾಜ್ ಮಾಡ್ತೀವಿ ಹಂಗೆ ಬರ್ಕತ್ ಕೊಟ್ಟಾನ ದೇವ್ರು.
അഞ്ച് മാസം നിസ്കരിക്കാൻ തുടങ്ങിയിട്ട് ഞങ്ങളുടെ മദ്രസ തുടങ്ങി അഞ്ച് മാസം.
ಅದೇ ಅದೇ
ಫಸ್ಟಿಗೆ ಭಾಳ ಕಷ್ಟ ಇತ್ತು ರೀ, ಒಂದೊಂದು ಊಟಕ್ಕೆ ಕಷ್ಟಪಡ್ತಿದ್ವಿ ನಾವು. ಮದ್ರಾಸ ಮಾಡ್ದಾಗಿಂದ ಮಕ್ಳು ಯಾವಾಗ ನಮಾಜ್ ಕುರಾನ್ ಮಾಡಿದ್ರು ಅವಾಗಿಂದ ಸ್ವಲ್ಪ ನಮಗೆ ಬರ್ಕತ್ ಬಂದತ್ರಿ.
ಹಜರತ್ತೆಲ್ಲ ಇದ್ದಾರಲ್ಲ, ಇನ್ನು ಕೈ ಬಿಡ್ಲಿಕ್ಕಿಲ್ಲ.
ಹ್ಞೂ.
ಏನು ಕೈ ಬಿಟ್ಲೆ ಇವರು ಆಖರದ ಕೈ ಬಿಟ್ಲೆ.
ಅದೇ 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 ಕಿಡಕ ഞങ്ങൾക്ക് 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 ಮುಂದೆ ಮನಸ್ಸು ಇದು ಬರ್ತದೆ.
ನಿಮಗೆಲ್ಲ ವ್ಯವಸ್ಥೆ ನಾವು ಮಾಡ್ತೇವೆ, ಏನು ಬರಬೇಡಿ ಆಯ್ತಾ ಮಕ್ಕಳೇ? ಎಲ್ಲ ವ್ಯವಸ್ಥೆ ಮಕ್ಕಳಿಗೆ ನಾವೇ ಕಲಿಸ್ತೇವೆ, ನಾವೇ ಮದುವೆ.
ಈ ದಾರುಣವಾದ ಕರುಣಾಜನಕವಾದ ಈ ಸ್ಥಿತಿ, ಇದಕ್ಕೆ ಪರಿಹಾರ ಸಾರಾಯಿ ಅಥವಾ ಮದ್ಯ ಮಾರಾಟವನ್ನು ಅಥವಾ ಮದ್ಯಪಾನವನ್ನು ನಿಷೇಧ ಮಾಡುವುದಾಗಿದೆ. ಎಷ್ಟು ಪ್ರತಿಭಟನೆಗಳು ನಡೆದರೂ ಕೂಡ, ಏನು ಮಾಡಿದರೂ ಕೂಡ ಅದಕ್ಕೆ ಯಾರೂ ಕೂಡ ಇಲ್ಲಿ ರೆಡಿಯಾಗ್ತಾ ಇಲ್ಲ, ತಯಾರಾಗ್ತಾ ಇಲ್ಲ. ಕೆಲವೊಂದು ಗ್ರಾಮಗಳು ಮದ್ಯ ಮಾರಾಟವನ್ನು ನಿಷೇಧ ಮಾಡಿದೆ. ನಮ್ಮ ಈ ಬೇರಬಿ ಗ್ರಾಮ ಮದ್ಯ ಮಾರಾಟವನ್ನು ನಿಷೇಧ ಮಾಡಿದೆ. ಕೆಲವು ಗ್ರಾಮಗಳು ಮದ್ಯ ಕುಡಿಯುವುದನ್ನು ನಿಷೇಧ ಮಾಡಿದೆ. ಆದರೆ ಇದು ಸಂಪೂರ್ಣವಾಗಿ ಈ ಪಿಡುಗಿನಿಂದ ಸಮಾಜವನ್ನು ದೂರ ಕೊಂಡು ಹೋಗಲಿಕ್ಕೆ ಸಾಧ್ಯವಾಗದ ಒಂದು ಸಿಚುವೇಶನ್ ಇದೆ. Masdar Edu and Charity ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕ್ತಾ ಇದೆ. ಈ ಮದ್ಯಪಾನಿಗಳಾಗಿ ಕುಟುಂಬಕ್ಕೆ ಭಾರವಾಗಿ ಕುಟುಂಬ ತತ್ತರಿಸಿ ಹೋಗುವ ಸ್ಥಿತಿಯಲ್ಲಿರುವ ಕುಟುಂಬದ ಈ ಮದ್ಯಪಾನಿಗಳನ್ನು, ಈ ಶರಾಬಿಗಳನ್ನು, ಸಾರಾಯಿ ಕುಡಿಯುವವರನ್ನು ನಾವು ಕರ್ಕೊಂಡು ಬಂದು ಇಲ್ಲಿ ಒಂದು ಚಿಕ್ಕ ಒಂದು ಕಟ್ಟಡ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಅವರನ್ನು ನಾವು ಒಂದೆರಡು ತಿಂಗಳುಗಳ ಕಾಲ ಅವರಿಗೆ ಬೇಕಾದ ಅನ್ನ ಪಾನೀಯಗಳು, ಅವರಿಗೆ ಬೇಕಾದ ಎಲ್ಲಕ್ಕೂ ವ್ಯವಸ್ಥೆಯನ್ನು ಮಾಡಿ, ಅವರಿಗೆ ಬೇಕಾದ ಟ್ರೀಟ್ಮೆಂಟ್ಗಳು, ಸೈಕಾಲಜಿಕಲ್ ಆದ ಟ್ರೀಟ್ಮೆಂಟ್ಗಳು, ಇನ್ನಿತರ ಔಷಧಿಗಳು ಎಲ್ಲವನ್ನು ಕೂಡ ಕೊಟ್ಟು, ಮಾತ್ರವಲ್ಲ ಈ ಶರಾಬಿಗಳನ್ನು ಸರಾಯಿ ಕುಡಿಯುವವರನ್ನು ನಾವಿಲ್ಲಿ ಕರ್ಕೊಂಡು ಬಂದಾಗ ಅವರ ಮನೆಯವರು ಹಸಿದಿರಬಾರ್ದು, ಅವರ ಮನೆಯವರು ಕೂಡ ತೊಂದರೆಗೆ ಸಿಲುಕಬಾರ್ದು.
ಈ ಶರಾಬು ಕುಡಿಯುವಂತಹ ಮನುಷ್ಯ ಎಷ್ಟು ತಿಂಗಳು ನಮ್ಮಲ್ಲಿರ್ತಾನೋ ಅಷ್ಟು ತಿಂಗಳು ಆ ಮನೆಗೆ, ಆ ಪತ್ನಿ ಮಕ್ಕಳಿಗೆ ಬೇಕಾದ ಎಲ್ಲ ರೇಷನ್ ಕಿಟ್ಗಳನ್ನು ನಾವು ಅವರಿಗೆ ತಲುಪಿಸಿಕೊಂಡು ಈ ಒಂದು ಕುಟುಂಬವನ್ನೇ ಸಂಪೂರ್ಣವಾಗಿ ಚೇಂಜ್ ಮಾಡುವಂತಹ ಒಂದು ದೊಡ್ಡ tahseen ಎಂಬ ಯೋಜನೆಗೆ masdar ಮೊದಲೇ ಯೋಜನೆಯನ್ನು ಹಾಕಿಕೊಂಡಿತ್ತು. ಇನ್ಶಾ ಅಲ್ಲಾ ಬೀರಬ್ಬಿಯಲ್ಲಿ ಈ ಪ್ರದೇಶದಲ್ಲಿ ದರ್ಗಾ ಇದೆ, ಇಲ್ಲಿ ಮಸೀದಿ ಮತ್ತು ಮಾತ್ರವಲ್ಲ ಎಲ್ಲ ಧರ್ಮದವರು ಸೌಹಾರ್ದತೆಯಿಂದಿರುವ ಪ್ರದೇಶ. ಮದ್ಯ ಮಾರಾಟ ಇಲ್ಲಿ ಹೊರಗೆ ಹೋದರೂ ಕೂಡ ಮದ್ಯ ಇಲ್ಲಿ ಸಿಗಲ್ಲ ಅಂತ ಒಂದು ಪ್ರದೇಶ. ಒಳ್ಳೆ ಮನುಷ್ಯರೆಲ್ಲ ಇದ್ದಾರೆ, ಒಳ್ಳೆ ಮನುಷ್ಯ ಪ್ರೇಮಿಗಳಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ದರ್ಗಾದ ಪಕ್ಕದಲ್ಲಿ ಮಾಡಿ ಅದಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದಾಗ ನಾವು ಅದಕ್ಕೆ ಒಪ್ಪಿಕೊಂಡಿದ್ದೇವೆ. ನನ್ನ ಮಾತು ಕೇಳ್ತಾ ಇರುವಂತಹ ಈ ಸಮಾಜದ ಒಳ್ಳೆಯ ಮನುಷ್ಯ ಮನಸ್ಸಿರುವಂತಹ ಸಮೂಹದೊಂದಿಗೆ ಹೇಳಲಿಕ್ಕಿರುವುದು, ಇದು ದೊಡ್ಡ ಒಂದು ಸಾಹಸವಾಗಿದೆ, ದೊಡ್ಡ ಒಂದು ಕ್ರಾಂತಿಗಾಗಿದೆ ಇವತ್ತು masdar ಕೈ ಹಾಕ್ತಾ ಇರೋದು. ಇದಕ್ಕೆ ಸುಮಾರು ಐದಾರು ಲಕ್ಷ ರೂಪಾಯಿಗಳು ಖರ್ಚು ಬರುವಂತಹ ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟಿಂಗ್ ಮಾಡ್ತಾ ಇದ್ದೇವೆ. ಅದಕ್ಕೇನೆ ಒಂದು ಐದಾರು ಲಕ್ಷ ರೂಪಾಯಿಗಳು ಖರ್ಚು ಬರ್ತದೆ. ಕಾರಣ ಅವರಿಗೆ ಪ್ರಾರ್ಥನೆ ಮಾಡಲಿಕ್ಕೆ, ಅವರಿಗೆ ಕ್ಲಾಸ್ ತೆಗಿಲಿಕ್ಕೆ, ಅವರಿಗೆ ಮಲಗಲಿಕ್ಕೆ, ಅವರಿಗೆ ತಂಗಲಿಕ್ಕೆ, ಅವರಿಗೆ ಟಾಯ್ಲೆಟ್ ಬಾತ್ರೂಮಿಗೆ ಬೇಕಾಗಿ ಏನಿಲ್ಲ ಅಂದರೆ ಐದಾರು ಲಕ್ಷ ರೂಪಾಯಿ, ಏಳು ಏಳು ಲಕ್ಷ ರೂಪಾಯಿಗಳ ಒಂದು ಶೀಟ್ ಹಾಕಿಕೊಂಡಾದರೂ ಒಂದು ತಾತ್ಕಾಲಿಕವಾಗಿ ನಾವು ಒಂದು ಪುಟ್ಟ ಮಟ್ಟದಲ್ಲಿ ಅವರಿಗೆ ಬೇಕಾದ ವ್ಯವಸ್ಥೆ ಇಲ್ಲಿಗೆ ಮಾಡಲಿಕ್ಕೆ ಬೇಕಾಗಿ ನಾವು ಯೋಜನೆ ಹಾಕಿದ್ದೇವೆ. ಖಂಡಿತವಾಗಿಯೂ ತುಂಬ ಪುಣ್ಯ ಬರುವ, ಹಲವಾರು ಕಣ್ಣೀರು ಸುರಿಸುವಂತಹ ಕುಟುಂಬಗಳ ಕಣ್ಣೀರನ್ನು ಒಪ್ಪುವಂತಹ ಒಂದು ಒಳ್ಳೆಯ ಕೆಲಸಕ್ಕಾಗಿದೆ ನಾವಿಳಿದಿರುವುದು. ಖಂಡಿತವಾಗಿ ಇದು ಯಾರು ಸಹಕಾರ ಮಾಡ್ತಾರೋ ಅವರಿಗೆ ಇದರಲ್ಲಿ ದೊಡ್ಡ ಪ್ರತಿಫಲವಿದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಒಂದು ಮನುಷ್ಯ ಅವನು ಸರಿಯಾಗಿ ಬಿಟ್ಟರೆ ಆ ಹೆಂಡತಿ ಮಕ್ಕಳು ಚೆನ್ನಾಗಿರಬಹುದು, ಆ ಕುಟುಂಬ ಆರಾಮವಾಗಿ ಮಲಗಬಹುದು. ಅದಕ್ಕೆ ಬೇಕಾಗಿ ಸಹಾಯ ಮಾಡುವ, ಸಹಕಾರ ಮಾಡುವ, ಈ ಟೆಂಟ್ ಹಾಕಲಿಕ್ಕೆ ಸಹಕಾರ ಮಾಡುವಂತಹ ಯಾರನ್ನು ಕೂಡ ನಾವು ಆಹ್ವಾನಿಸುತ್ತೇವೆ. ಆದಷ್ಟು ಬೇಗ ನಾವು ಇದರ ಕೆಲಸ ಆರಂಭಿಸಿಕೊಂಡು, ನಾವು ಮೊದಲು ಹೋಗುವಾಗ ಒಂದು ಮನೆಯಲ್ಲಿ ಹೇಳಿದೆವು, ಆ ಮನೆಗಳಿಗೆಲ್ಲ ಈ ಶರಾಬು ಕುಡಿಯುವಂತಹ ಮನೆಯ ಪತ್ನಿಯಂದಿರು ಮಕ್ಕಳು ಹೇಳುದು, ನನ್ನ ತಂದೆಯನ್ನು ಯಾವಾಗ ಕರ್ಕೊಂಡು ಹೋಗ್ತೀರಿ, ಸರಿ ಮಾಡಿ ತರ್ತೀರಂತ ಹೇಳಿ ಕೆಲವು ಮನೆಯವರು ಕೇಳ್ತಾ ಇದ್ದಾರೆ. ಅವರ ಮುಂದೆ ನಾವು ನಿರುತ್ತರರಾಗ್ತಾ ಇದ್ದೇವೆ. ಆದ್ದರಿಂದಲೇ ನಾವು ಆದಷ್ಟು ಬೇಗ ಈ ಯೋಜನೆಗೆ ಕೈ ಹಾಕ್ತಾ ಇದ್ದೇವೆ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಬೇಕಾಗಿದೆ. ಇದನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ಅಲ್ಲಾಹು ಸಹಕಾರ ಮಾಡುವ ಸರ್ವರಿಗೂ ತಕ್ಕದಾದ ಪ್ರತಿಫಲಗಳನ್ನು ನೀಡಲಿ. ಅಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.